ಕೊಪ್ಪಳ ಜಿಲ್ಲೆಗೂ ಆವರಿಸಿದ ಹೃದಯಾಘಾತದ ಮರಣ ಮೃದಂಗ. ಕನಕಗಿರಿ ತಾಲೂಕಿನ ಬಸರಿಹಾಳ ಗ್ರಾಮದಲ್ಲಿ ವ್ಯಕ್ತಿಯೋರ್ವ ಬಲಿಯಾಗಿರುವಂತಹ ಘಟನೆ. ಹೃದಯಾಘಾತಕ್ಕೆ ರಂಗಭೂಮಿ ಕಲಾವಿದ 65 ವರ್ಷದ ನಿಂಗನಗೌಡ ಸಾವನ್ನಪ್ಪಿರೋದು. ಊರಲ್ಲಿ ಓಡಾಡುವಾಗ ನಿಂಗನಗೌಡಗೆ ಕಾಣಿಸಿಕೊಂಡಿದೆ ಎದೆ ನೋವು. ರಸ್ತೆ ಪಕ್ಕ ಮಲಗಿ ಸುಧಾರಿಸಿಕೊಂಡು ಮನೆಗೆ ತೆರಳಿದ ನಿಂಗನಗೌಡ ಎದೆ ನೋವಿನಿಂದ ಪರದಾಡಿದಂಥ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಮನೆಗೆ ತೆರಳ್ತಾ ಇದ್ದಂತೆಯೇ ಕುಸಿದು ಬಿದ್ದು ನಿಂಗನಗೌಡ ಸಾವನ್ನಪ್ಪಿರೋದು. ನೋಡಿ, ಒಂದು ಕೇಸು ಅಂತ ಆಗಿದ್ರೆ ಇಷ್ಟರ ಮಟ್ಟಿಗೆ ಇದು ಸುದ್ದಿ ಆಗ್ತಾ ಇರಲಿಲ್ಲ. 65 ವರ್ಷಕ್ಕೆಲ್ಲ ಹೃದಯಾಘಾತ ಅನ್ನೋದು ಕಾಮನ್ ಆಗೇ ಇತ್ತು. ಆದರೆ ಯಾವಾಗ ಹಾಸನ, ಶಿವಮೊಗ್ಗ, ಗದಗ, ಬೀದರು ಈ ಭಾಗಗಳಲ್ಲಿ ಹೃದಯಾಘಾತದ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ವರದಿ ಆಯಿತು. ರಾಜ್ಯದಲ್ಲಿ ಎಲ್ಲೆಲ್ಲಿ ಹೃದಯಾಘಾತ ಆಗ್ತಿದೆಯೋ ಅದ್ರ ಬಗ್ಗೆ ಮಾಹಿತಿಗಳು ಈಗ ಸಿಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲೂ ನೋಡಿ, ಪಾಪ ಅವರಿಗೆ ನಡ್ಕೊಂಡು ಬರ್ತಾ ಇದ್ರು, ರಂಗಭೂಮಿ ಕಲಾವಿದರಂತೆ ನಡ್ಕೊಂಡು ಬರ್ತಾ ಇದ್ರು. ಅವ್ರಿಗೆ ಎದೆ ನೋವೇನೋ ಕಾಣಿಸ್ಕೊಂಡಿದೆ, ಸುಸ್ತಾದಂಗೇನೋ ಆಗಿದೆ, ರಸ್ತೆ ಪಕ್ಕದಲ್ಲೇ ಮಲ್ಕೊಬಿಡ್ತಾರೆ, ಸ್ವಲ್ಪ ಹೊತ್ತು ಒದ್ದಾಡ್ತಾರೆ, ಅಯ್ಯೋ ಯಾಕೆ ಹೀಗಾಗ್ತಿದೆ ಅಂತ. ಇಮಿಡಿಯೇಟಾಗಿ ಅವರು ಹಾಸ್ಪಿಟಲಿಗೆ ಹೋಗಿದ್ರೆ ಬದುಕ್ತಿದ್ರೇನೋ, ಆದರೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗ್ತಾ ಇದ್ದ ಹಾಗೇನೆ ಕುಸಿದು ಬಿದ್ದಿದ್ದಾರೆ. ರಸ್ತೆ ಪಕ್ಕದಲ್ಲಿ ಮಲಗಿ ಸ್ವಲ್ಪ ಹೊತ್ತು ಒದ್ದಾಡಿದ್ದಾರೆ. ಒಂದು ಸ್ವಲ್ಪ ಮಲ್ಕೊಳ್ಳೋಣ, ಆರಾಮಾಗ್ಬೋದು, ಆಮೇಲೆ ಹೊರಟೋಗೋಣ ಅಂತ ಅಂದ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ರಿಲೀಫ್ ಅನಿಸ್ತಾ ಇದ್ದ ಹಾಗೇನೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗ್ತಾ ಇದ್ದಂಗೆ ಕುಸಿದು ಬಿದ್ದಿದ್ದಾರೆ. ಅಲ್ಲಿ ನಡ್ಕೊಂಡು ಬರ್ತಾ ಇದ್ದವರಿಗೆ ಎದೆ ನೋವು ಕಾಣಿಸ್ಕೊಂಡಿರೋದು. ಅಕ್ಕಪಕ್ಕದಲ್ಲಿ ವ್ಯಕ್ತಿಗಳು ಓಡಾಡ್ತಾ ಇದ್ರು, ಅದಕ್ಕೆ ಅವ್ರಿಗೇನಾದರೂ ಇರ್ಸು ಮುರ್ಸು ಅಂತ ಅನ್ನಿಸ್ತಾ ಏನೋ ಗೊತ್ತಿಲ್ಲ, ಹೊರಟ್ಬಿಡೋಣ ಮನೆಗೆ ಅಂತ ಎದ್ದು ಹೊರಟಿದ್ದಾರೆ. ಸ್ವಲ್ಪ ಎದೆ ನೋವು ಥರ ಕಾಣಿಸ್ಕೊಂಡಾಗ್ಲೇ ಅವ್ರು ಹಾಸ್ಪಿಟಲಿಗೆ ಹೋಗಿದ್ರೆ ಜೀವ ಬದುಕ್ತಿತ್ತೇನು ಅಂತ ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ನೋಡಿ, ಈ ಹಾರ್ಟ್ ಅಟ್ಯಾಕ್ ಕೇಸಸ್ಗಳು ಹೆಚ್ಚಾಗ್ತಾ ಇದೆ. ಹೊಟ್ಟೆ ನೋವು, ಎದೆ ನೋವು, ಕೈ ನೋವು ಈ ಥರ ಏನಾದರೂ ಕಾಣಿಸ್ಕೊಳ್ತು ಅಂತ ಅಂದರೆ ಅದು ಗ್ಯಾಸ್ಟ್ರಿಕ್ಕು, ಜಾಸ್ತಿ ಕೆಲಸ ಮಾಡಿದ್ದೆ ಅದಕ್ಕಿರ್ಬೋದು ಇದಕ್ಕಿರ್ಬೋದು ಅಂತ ನೀವೇ ಕಾರಣಗಳನ್ನು ಹುಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಒಂದು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸೋದು ತುಂಬ ಉತ್ತಮ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ, ನಿಂಗನಗೌಡ ಅವರ ಕೊನೆಯ ವಿಡಿಯೋವನ್ನು ಗಮನಿಸ್ತಾ ಇದ್ವಿ, ಬಹಳಷ್ಟು ಹೊತ್ತು ಒದ್ದಾಡಿದ್ದಾರೆ. ಸೊ ಇವರ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆಯೇ ಈಗ ಅವರ ಕುಟುಂಬಸ್ಥರು ಏನು ಹೇಳ್ತಾ ಇದ್ದಾರೆ?
ನೀತಿ ಏನಂತಂದ್ರೆ ಹಾಸನ ಸೇರಿದಂತೆ ಶಿವಮೊಗ್ಗ ಜಿಲ್ಲೆ ಬಹಳಷ್ಟು ಜಿಲ್ಲೆಗಳಲ್ಲಿ ಏನಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಯುವಕರು ಮೃತಪಟ್ಟಿರ್ತಾರೆ. ಇದು ರಾಜ್ಯಾದ್ಯಂತ ಬಹಳಷ್ಟು ಏನಂತಂದ್ರೆ ಯುವಕರಿಗೆ ಸೇರಿದಂತೆ ಬಹಳಷ್ಟು ಜನರಿಗೆ ಕೂಡ ಆತಂಕ ಸೃಷ್ಟಿಯಾಗಿರುತ್ತದೆ. ಇದ್ರ ಜೊತೆಗೆ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಹೃದಯಾಘಾತದ ಮರಣ ಮೃದಂಗ ಆವರಿಸಿರುವಂತದ್ದು. ಏನು ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಬಸರಾಳ ಗ್ರಾಮದ ನಿಂಗನಗೌಡ ಅಂತ ಹೇಳ್ಕೊಂಡು ಬರ್ತಾರೆ. ಅವರು ರಂಗಭೂಮಿ ಕಲಾವಿದ್ರು, ಬಹಳ ತುಂಬಾ ಆಕ್ಟಿವ್ ಆಗಿದ್ರು, ತುಂಬಾ ಚೆನ್ನಾಗಿದ್ರು. ಅದರ ಜೊತೆಗೆ ಕಳೆದ ಒಂದು ವಾರದಿಂದ ರಕ್ತ ರಾತ್ರಿ ಎಂಬ ಒಂದು ನಾಟಕದಲ್ಲಿ ಕೂಡ ಅಭಿನಯ ಮಾಡಿದ್ರು, ಬಹಳ ಹೆಸರುವಾಸಿ ಕೂಡ ಆಗಿದ್ರು. ಅದಾದ ಬಳಿಕ ಈಗ ಮೊನ್ನೆ ತಾನೇ ಏನಂತಂದ್ರೆ ನಿಂಗನಗೌಡ ಅವರು ತಮ್ಮ ಗ್ರಾಮದಲ್ಲಿ ಏನಂದ್ರೆ ತಮ್ಮ ಮನೆಯಿಂದ ಹೋಗಿ ಹೋಟೆಲ್ಗೆ ಹೋಗಿದ್ರು. ಹೋಟೆಲ್ ಹೋಗಿ ಟಿಫಿನ್ ಮಾಡಿ ಟೀ ಕುಡಿದು ಮತ್ತು ಎಲ್ಲ ಜೊತೆ ಮಾತನಾಡ್ಕೊಂಡ್ ಬರ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಮನೆಗೆ ವಾಪಸ್ ತೆರಳುವಾಗ ಅವ್ರಿಗೆ ಹಠಾತ್ತನೆ ಹೃದಯಾಘಾತ ಕಾಣಿಸಿಕೊಂಡಿದೆ. ಆ ಕಾರಣಕ್ಕಾಗಿ ಅವರು ಬಹಳಷ್ಟು ನೋವಿನ ಅಂದ್ರೆ ಹೃದಯಾಘಾತದ ಮುಂಚೆ ಏನಂದ್ರೆ ಬಹಳಷ್ಟು ಪರದಾಡಿರುವಂತದ್ದು. ಅದು ರಸ್ತೆ ಪಕ್ಕದಲ್ಲಿರುವಂತಹ ಕಟ್ಟೆ ಮೇಲೆ ಹೋಗಿ ಮಲ್ಕೊಂತಾರೆ, ಬಹಳಷ್ಟು ತಲೆ ಇಟ್ಕೊಂತಾರೆ, ಬಹಳಷ್ಟು ಪರದಾಡ್ತಾ ಇದಾರೆ. ತದನಂತರ ಸುಧಾರಿಸ್ಕೊಂಡು ಇನ್ನೇನ್ ಮನೆಗೆ ಹೋಗ್ತೀನಿ, ಆರಾಮಾಗ್ತೀನಿ ಅನ್ಕೊಂಡು ಅಷ್ಟೊತ್ತಿಗೆ ಮನೆಗೆ ಹೋದ ತಕ್ಷಣ ಅವರು ಹಠಾತ್ ಹೃದಯಾಘಾತ ಆಗುತ್ತೆ ಮತ್ತು ಸ್ಥಳದಲ್ಲಿ ಕುಸಿಬಿದ್ದು ಮೃತಪಟ್ಟಿದ್ದಾರೆ. ಈಗಾಗಲೇ ಕುಟುಂಬಸ್ಥರ ಆಕ್ರಂದನ ಮುಗಿಲ್ಮುಟ್ಟುತ್ತೆ. ಯಾಕಂತಂದ್ರೆ ಬಹಳಷ್ಟು ಆಕ್ಟಿವ್ ಆಗಿದ್ದು, ರಂಗಭೂಮಿ ಕಲಾವಿದರು, ಅದೇ ರೀತಿ ಯಾವುದೇ ದುಶ್ಚಟ ಇದ್ದಿಲ್ಲ. ಆದ್ರೂ ಸಹ ಈಗ ನಮ್ಮ ನಿಂಗನಗೌಡರು ಈ ರೀತಿ ಆಗಿದ್ದಕ್ಕೆ ಕೂಡ ಕಣ್ಣೀರು ಹಾಕಿರುವಂತದ್ದು. ಆಗಲೇ ಮೊನ್ನೆ ತಾನೇ ಈ ಘಟನೆ ನಡೆದಿರುವಂತದ್ದು. ಇದು CCTV ಕೂಡ ಯಾವ ರೀತಿ ಪರದಾಡ್ತಾ ಇದ್ದಾರೆ, ಹೃದಯಾಘಾತ ಆಗುವ ಮುನ್ನ ಯಾವ ರೀತಿ ಪರದಾಡ್ತಾ ಇದ್ದಾರೆ ಕೂಡ ಒಂದು CCTV ದೃಶ್ಯನ ಸೆರೆಯಾಗಿರುವಂತದ್ದು. ಒಟ್ಟಾರೆ ಈ ದೃಶ್ಯ ನೋಡಿದಂತ ಕೊಪ್ಪಳ ಜಿಲ್ಲೆ ಜನರು ಕೂಡ ಒಂದು ಆತಂಕ ವ್ಯಕ್ತಪಡಿಸಿದ್ರೆ, ಈಗ ಕೆಲವೊಂದಿಷ್ಟು ಆಸ್ಪತ್ರೆಗಳಿಗೆ ಹೋಗಿ ತಮ್ಮ ಹೃದಯವನ್ನ ತಪಾಸಣೆ ಮಾಡಿಸುವಂತ ಕೆಲಸ ಜನರು ಮುಂದಾಗ್ತಾರೆ ಅಂತ ಹೇಳ್ಬೋದು ನಿತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.